ಮಾತೆರೆಗ್ಲ ಸೊಲ್ಮೆಲು. ಯಾನ್ ಚಂದ್ರಿಕಾ ಶೆಟ್ಟಿ, ನಿಕ್ಲೆನ್ ಮಾತೆರೆನ ನಮ್ಮ ಚಾನಲ್ಗ್ ಮೋಕೆಡ್ ಎತ್ಕೊನೊಂದುಲ್ಲೆ.
ಇನಿತ್ತ ವಿಡಿಯೋಡು ನಮ್ಮ ಮಶ್ರೂಮ್ ಬಟಾಟೆ ಬೊಕ್ಕ ಬಟಾಣಿನ್ ಪಾಡ್ದ್ ಒಂಜಿ ರಪ್ಪ ಆಪಿನೊಂಜಿ ಗಸಿ ಮಲ್ಪುಗ. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಅಂಚನೆ ಇಷ್ಟ ಆಂಡ ನಿಕಲ್ನ ಫ್ಯಾಮಿಲಿ ಫ್ರೆಂಡ್ಸ್ ನಗಲ ಜೊತೆ ಶೇರ್ ಮಲ್ಪರೆ ಮರಪೊಡ್ಚಿ. ಇತ್ತೆ ಒಂಜಿ ಬಾಣಲೆಗೆ ಯಾನ್ ಒಂಜಿ ಚಮಚ ಬೊಲ್ನೆಯಿ ಪಾಡೊಂಡೆ. ಬೊಲ್ನೆಯಿ ಇಜ್ಜಿಂಡ ನೆಯ್ಲ ಆಪುಂಡು. ಐಕ್ ಯಾನ್ ರಡ್ಡ್ ನೀರುಳ್ಳಿನ ಸಣ್ಣ ಮೂರ್ದು ಅವೇನು ನಮ್ಮ ಈ ಬೊಲ್ನೆಯಿ ತೊಟ್ಟುಗು ಒಂತೆ ಕಲರ್ ಚೇಂಜ್ ಆನೇಟ ಪೊತ್ಪೊಡು. ಅವೆಡ್ ಬೊಕ್ಕ ಮೂಲು ಯಾನ್ ಕೆಂಪು ಮುಂಚಿ ನಾಲೇ ನಾಲ್ ಕೆಂಪು ಮುಂಚಿ ಜಾಸ್ತಿ ಪಾಡೊಡ್ಚಿ ನಾಲ್ ಯಾವು. ಅವೆಡ್ ಬೊಕ್ಕ ಅರ್ಧ ಚಮಚ ಜೀರಿಗೆ, ಒಂಜಿ ಚಮಚ ಕೊತ್ತಂಬರಿ, ಒಂತೆ ಬೇಸೊಪ್ಪು ಉಂದೆನ್ ಪಾಡ್ದು ನಮ ಚೂರು ಪೊತ್ಪುಗ. ಇಂಚ ಪೊತ್ಪೊಡು. ನಿಕ್ಲೆ ಎನ್ನ ವಿಡಿಯೋ ಮಾತ ಇಷ್ಟ ಆವೊಂದುಂಡುಡ ಲೈಕ್ ಮಲ್ತದು ಕಮೆಂಟ್ ಮಲ್ತು ನಿಕ್ಲ ಅಭಿಪ್ರಾಯನ ಖಂಡಿತ ಎನ್ನಡ ಪನ್ಯರೆಗ್ ಮರಪೊಡ್ಚಿ. ಇತ್ತೆ ಒಂತೆ ಪೊರ್ತು ಪೊತ್ತುದು ಹಾಕಿನ ರೆಡ್ ಟೊಮೆಟೊನು ತುಲೆ ಮೂರ್ದು ನೆಕ್ ಪಾಡೊಂದುಲ್ಲೆ. ಅವೆಲ್ಲ ನಮ್ಮ ಚೂರು ಪೊತ್ಪುಗ. ಚೂರು ಉಪ್ಪು ಪಾಡಿಯೆ ಅರ್ಧ ಚಮಚದಾತು ಕಾಲು ಚಮಚದಾತು ಮಂಜಲ್ದ ಪೊಡಿ ಉಂದೆಲ್ಲ ಶೋಕು ಬೆರವನ್ಗ ತುಲೆ ಉಂದೆನ್ ಶೋಕು ಇಂಚ ಬೆರವನುಡು. ಮಸ್ತ್ ಶೋಕು ಆಪುಂಡು ಫ್ರೆಂಡ್ಸ್. ಇಂಚ ವರ ನಿಕುಲು ಕಜಿಪು ಮಲ್ಪುಲೆ, ಖಂಡಿತ ನಿಕ್ಲೆ ಇಷ್ಟ ಆಪುಂಡು. ಒಂಜಿ ಚಮಚ ಇಲ್ಯ ಚಮಚಡು ಗರಂ ಮಸಾಲದ ಪೊಡಿ ಬೊಕ ಒಂಚೂರು ಕೊತ್ತಂಬರಿ ಸೊಪ್ಪುನ್ಲ ಪಾಡ್ದು ಒಟ್ಟುಗು ನಮ ಉಂದೆನ್ ಬೆರದು ಇತ್ತೆ ಯಾವು ಗ್ಯಾಸ್ ಬಂದ್ ಮಲ್ತದು ಚಪ್ಪೆವರೆ ಬುಡ್ಕ. ನೆಕ್ಕೆ ಯಾನ್ ಮುಲ್ಪ ತುಲೆ ಮೂಜಿ ಕಾಯಿ ಮುಂಚಿ, ಖಾರ ಕಮ್ಮಿ ಬೋಡಂಡ ಕಮ್ಮಿ ಮಲ್ತೊನ್ಲೆ ಕಾಯಿ ಮುಂಚಿನ, ಒಂಜಿ ರಡ್ಡ್ ತುಂಡು ಶುಂಠಿ, ಎಲೆನ್ ಮರಿ ಬೆಳ್ಳುಳ್ಳಿ ಉಂದೆನ್ ಪೂರ ಪಾಡ್ದು ಬೆರದು ನಮ ಉಂದೆನ್ ಚಪ್ಪೆ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದು ಚೂರು ನೀರು ಪಾಡ್ದು ಉಂದೆನ್ ಸಣ್ಣ ಕಡೆವೊಡು. ಇತ್ತೆ ತುಲೆ ಉಂದೆನ್ ಸಣ್ಣ ಕಡೆದುಲ ಪತತ್ ದೀವೊಂಡೆ. ಒಂದು ಅರೆಪ್ಪುನು ನಮ್ಮ ಸೈಡ್ ದೀಕ. ಆತ್ನೆಟ ಒಂಜಿ ಬಣಲೆಗ್ ಅರ್ಧ ಚಮಚ ಬೊಲ್ನೆಯಿ ಪಾಡೊಂಡೆ. ಬೊಕ ಒಂಚೂರು ಒಂಜಿ ಕಾಲು ಚಮಚ ಜೀರಿಗೆ, ರಡ್ಡ್ ತುಂಡು ಚಕ್ಕೆ, ಒಂಜಿ ಇಂದು ಇಜಿಂದ ಇರೆ ಉಂದೆನ್ ಪಾಡ್ದು ಚೂರು ಪೊತ್ಪುಗ. ಅವೆಡ್ ಬೊಕ್ಕ ನಮ್ಮ ಸುರುಕೆ ಮೂರ್ದು ಕ್ಲೀನ್ ಮಲ್ತಿ ಒಂದಿನ ಮಶ್ರೂಮ್ ಬಟಾಟೆ ಬೊಕ್ಕ ಬಟಾಣಿ. ಒಂದು ಪಜ್ಜಿ ಬಟಾಣಿ ಬೊದುಲ್ಪ ದಿನ ಅತ್ತು ಪಜ್ಜಿ ಬಟಾಣಿ ದೆತೊಂದೆ. ಒಂದು ಪೂರ ನಮ್ಮ ಒಟ್ಟಿಗೆ ಪಾಡೊನ್ಗ. ಒಂಜಿ ವೇಳೆ ನಿಗುಲು ಬೊದುಲ್ಪದ ದೀಪುನಂಡ ಬಟಾಣಿನ ಸಪ್ರೇಟ್ ಅದು ನಿಗುಲು ಬೇಯ್ಪೌಡ ಆಪುಂಡು. ಒಂದು ಪಜ್ಜಿ ಆಯ್ನೆರ್ದಾತ ರಪ್ಪ ಬೇಯ್ಪುಂಡು. ಉಂದೆನ್ ನಮ್ಮ ಶೋಕು ಆ ಒಗ್ಗರಣೆಡ್ ಪೊತ್ತುದು ಚೂರು ಮಂಜಲ್ದ ಪೊಡಿ ಒಂಜಿ ಕಾಲು ಚಮಚದಾತ್ ಪಾಡ್ದು ಉಂದೆನ್ ಶೋಕು ಆ ಒಗ್ಗರಣೆ ದೊಟ್ಟು ಆ ಬೊಲ್ನೆದ ಒಗ್ಗರಣೆ ದೊಟ್ಟು ಫ್ರೈ ಮಲ್ಪೊಡು. ಇತ್ತೆ ಮೂಲು ಯಾನ್ ಚೂರು ಉಪ್ಪು ಪಾಡೊಂಡೆ ಒಂಜಿ ಅರ್ಧ ಚಮಚದಾತ್ ಎಲ್ಯ ಚಮಚೊಡು. ನಮ್ಮ ಸುರುಕ್ಲೈಕ್ ಕಡೆಯುನೈಕ್ಲ ಪಾಡ್ದು ಅಂಚದ ಮೂಲು ಅರ್ಧ ಚಮಚ ಯಾವು. ಇತ್ತೆ ನೆಕ್ ನಮ್ಮ ಕಡೆದೀತಿನ ಅರೆಪ್ಪುನು ಕೋಟುಗ.
ಒಂಚೂರು ಮಿಕ್ಸಿ ಜಾರು ತೊರಲ್ತದ್ಲ ಇತ್ತೆ ಕೂಟೊನ್ಬೆ. ನಿಕುಲು ನನ್ನಲ ಎನ್ನ ಚಾನಲ್ಗ್ ಸಬ್ಸ್ಕ್ರೈಬ್ ಮಲ್ದಿಜ್ಜಾಂಡ ಸಬ್ಸ್ಕ್ರೈಬ್ ಮಲ್ತ್ ಬರೀ ಟಿಪ್ಪುನ ಬೆಲ್ ಬಟನ್ ಆಲ್ ಬಂದು ಪ್ರೆಸ್ ಮಲ್ತಂಡ ಯಾನ್ ಒವ್ವೇ ವೀಡಿಯೋ ಪಾಂಡಲ್ ನಿಗ್ಲೆ ನೋಟಿಫಿಕೇಶನ್ ಸುರುಕೆ ತಿಕ್ಕೊಂಡು. ಇತ್ತೆ ಕೂಡ ಮುಲ್ಪ ಒಂಜಿ ಅರ್ಧ ಲೋಟೆ ನೀರು ಕೂಟಿ ಅದಾಯ ಪಣೊಂದು ಕೊದ್ದಿಯೋಡು ಕೊದ್ದಿಗಿನ ಬೊಕ್ಕಲ ದಪ್ಪ ಆಪುಂಡು ಅಂಚಾದ್. ಇತ್ತೆ ನಮೊಂದೇನು ಮುಚ್ಚಳ ಮುಚ್ಚಿದು ಬೇಯರಿಗ್ ಬುಡ್ಕ. ತುಲೆ ಬಟಾಟೆ ಮಶ್ರೂಮ್ ಬಟಾಣಿ ಒಂದು ಬೇಗಲ ಬೇಯ್ಪುಂಡು. ದಯಪಂಡ ಪಜ್ಜಿ ಬಟಾಣಿ ದೆತ್ತೊಂದ ಬೊಕ್ಕ ಬಟಾಟೆ ಬೇಗ ಬೇಯ್ಪುಂಡು, ಮಶ್ರೂಮ್ಲ ಅಂಚನೆ ಬೇಗ ಬೇಯ್ಪುಂಡು. ಇತ್ತೆ ಗ್ಯಾಸ್ ಬಂದ್ ಮಲ್ತ ತುಲೆ ಶೋಕಾದ್ ಬೈದಂಡು. ಒಂದು ನನ್ನಲ ಅರತ್ತಿಗಿನ ಚಪ್ಪೆ ಹಾಕಿನ ಬೊಕ್ಕಲ ದಪ್ಪ ಆಪುಂಡು ಗ್ರೇವಿ. ಈತ್ ಶೋಕಾದ್ ಬಟಾಟೆ ಮಶ್ರೂಮ್ ಬೊಕ್ಕ ಬಟಾಣಿದ ಒಂಜಿ ಕಜಿಪು ರೆಡಿ ಆಂಡ್. ಮಸ್ತ್ ಸಿಂಪಲ್ ಆದುಂಡು. ಪೂರಿ ಚಪಾತಿ ದೋಸೆ ಅಂಚನೆ ಬೊಳಂತೆನುಪ್ಪುಗು ಸೂಪರ್ ಆಪುಂಡು. ನಿಕ್ಲೆಗ್ ಇಷ್ಟ ಆಂಡಂದೆನ್ನುವೆ ಕಡೆ ಮುಟ ತೂಯಿನೆಕ್ ಸೊಲ್ಮೆಲು.